ವೇಣಿಮಾಧವ ಸ್ವಾಮಿ ದೇವಸ್ಥಾನ ಇದು ಪ್ರಯಾಗರಾಜದಲ್ಲಿರುವಂತಹದ್ದು. ಬಹಳ ಚಿಕ್ಕದಾದಂತಹ ಒಂದು ರಸ್ತೆ ಗಲ್ಲಿ. ಪಕ್ಕದಲ್ಲೇ ಒಂದು ಶಿವನ ದೇವಸ್ಥಾನ ಇದೆ. ನಾವು ಬಂದ ಜಾಗದಿಂದ ಹೋಗ್ಬೇಕಾದ್ರೆ ಮತ್ತೆ ವೇಣಿಮಾಧವನ ಎದುರುಗಡೆನೆ ಒಂದು ಶಿವನ ದೇವಾಲಯ ಇದೆ. ಸೊ ಇಲ್ಲಿ ಹೋಗ್ಬೇಕು ಅಂದ್ರೆ ತುಂಬ ಗಲ್ಲಿ, ಎಲ್ಲ ಪೂರ್ತಿ ಗಲ್ಲಿ ನೋಡಿ. ಇದು ಇದೇ ದೊಡ್ಡ ರೋಡ್ ಇದು. ಇದು ನೋಡಿ, ಇದು ಗಲ್ಲಿ. ಇದು ಈ ಗಲ್ಲಿಯಿಂದ ಹೋಗ್ಬೇಕು ಹಂಗೆ. ನಮ್ಮ ಮುನಿಸ್ವಾಮಿ, ಕೃಷ್ಣರಾಜು ಎಲ್ಲ ಇಬ್ಬರು ಮುಂದ್ಗಡೆ ಇದ್ದಾರೆ ಇವಾಗ. ಅಲ್ಲಿ ವನಿತಾ ಹೋಗ್ತಾ ಇದ್ದಾಳೆ, ನೋಡೋಣ ಬನ್ನಿ. ಪೂರ್ತಿ ಗಲ್ಲಿ ರಸ್ತೆ, ಯಾವ್ಯಾವುದೋ ದೇವಸ್ಥಾನಗಳಿದ್ದಂಗಿದೆ ಇವೆಲ್ಲ ಛತ್ರಗಳು. ಆ ಕಾಲದಲ್ಲಿ ಸಣ್ಣ ಮನೆ, ತೊಟ್ಟಿ ಮನೆ ನೋಡಿದ್ರ. ಇಲ್ಲೆಲ್ಲ ಬೈಕ್ ಬರುತ್ತೆ, ತುಂಬ ಕಷ್ಟ. ಹೀಗೆ ಗಲ್ಲಿಯಲ್ಲೇ ದೇವರ ದರ್ಶನ ಮಾಡೋದಕ್ಕೆ ಭಾಳ ಕಷ್ಟ. ಗಲ್ಲೀಲಿ ಸ್ವಲ್ಪ ಹೆಚ್ಚು ಕಡಿಮೆ ಆದರೆ ಗಲ್ಲೀಲಿ, ಈ ಗಲ್ಲಿ ನೋಡಿ, ಇಲ್ಲಿ ಅಲ್ಲಿಂದ ಬರ್ತಾ ಇರೋ ಗಲ್ಲಿ ನೋಡಿ. ವೀರೇಂದ್ರ ಬಹದ್ದೂರ್ ಸಿಂಹ, ಆ ಕಡವ ಅಡ್ವೊಕೇಟ್ ನೋಡಿ. ಇದು ಮನೆ ತುಂಬ ಪ್ರಾಚೀನವಾದಂತಹ ಒಂದು ಮನೆ. ಆಂಜನೇಯ ಇದ್ದಾನೆ ಮೇಲೆ, ಆಂಜನೇಯ. ಆ ಕಾಲದಲ್ಲಿ ಕುಡಿಯೋ ನೀರಿಗೂ ಇದು ಮಾಡಿದ್ರು. ಶ್ರೀಮತಿ ರಾಮಾನುಜಾಯ ನಮಃ ನೋಡಿ, ಇದು ತುಂಬ ವಿಶೇಷ. ಶ್ರೀಮತಿ ರಾಮಾನುಜಾಯ ನಮಃ. ಪೂಜ್ಯ ಅನಂತ ಶ್ರೀ ಸಮಲಂಕೃತ ಪ್ರಯಾಗ ಪೀಠಾಧೀಶ್ವರ ಶ್ರೀಮದ್ ಜಗದ್ಗುರು ಸ್ವಾಮಿ ಶ್ರೀ ಶಿವಮಂಗಲಜಿ ಆಚಾರ್ಯ ನೋಡಿ, ಪ್ರಜಾಚಕ್ಷುಜಿ ಮಹಾರಾಜ ರಾಜಾರಾಮ್ ಮಿಶ್ರ. ಏನೇನೋ ಕಣ್ಣಕ್ಕೆ ಬರುತ್ತೆ. ಪ್ರಾಚೀನವಾದಂತಹ ಒಂದು ಊರು
ಗಂಗಾ ನದಿಯ ತೀರದಲ್ಲೇ ಇರ್ತಕ್ಕಂಥ
ಇದು. ಇಲ್ಲಿಂದ ಕೆಳಗಡೆ ಇಳಿದ್ರೆ ಇಲ್ಲೇ ಪಕ್ಕದಲ್ಲಿ ನಮಗೆ ಇಲ್ಲೊಂದು ಗಲ್ಲಿ. ಇಲ್ಲಿ ನೋಡಿ, ಇಲ್ಲೇ ಮೋತಿ ಮಹಲ್ ಪ್ಯಾಲೇಸ್. ಅಲ್ಲಿ ನೋಡಿ, ಅದು ಕೆಂಪಗೆ ಕಾಣ್ತಾ ಇದೆಯಲ್ಲ, ಅದು ಮೋತಿ ಮಹಲ್ ಪ್ಯಾಲೇಸ್. ನೀವು ಅಲ್ಲಿ ನೋಡಿದ್ರಿ, ಇದು ನೋಡಿ, ಇದು ಪ್ಯಾಲೇಸ್ ಇದು. ಬನ್ನಿ ಹಿಂಗೆ ಇಲ್ಲಿ ಹೋದ್ರೆ ನೋಡಿ, ಅಲ್ಲೆಲ್ಲ ಹಾಗೆ ಕುಳಿತಿರ್ತಾರೆ.
ಗಂಗಾ ನದಿ ಕಾಣ್ತಾ ಇದೆ.
ಇದು ಈ ಗಲ್ಲಿಲಿ ಹೋಗ್ಬೇಕು ನಾವು. ಈ ಗಲ್ಲಿ ತೋಳೆ ಈ ಗಲ್ಲಿ ಹಿಂಗೆ ಕೆಳಗಡೆ ಇಳಿದ್ರೆ ನಮಗೆ ಗಂಗಾ ನದಿ ಬರ್ತದೆ. ಈ ಗಲ್ಲಿಲಿ ಹೋಗ್ಬೇಕು. ದೊಡ್ಡ ಗಲ್ಲಿ, ಮನೆ ಎಲ್ಲ ಗಲ್ಲಿ ಬರ್ತಾ ಇದಾರೆ ನೋಡಿ ಅವರು ಮಾಮ.
ಈ ಕಲ್ಲು ಈ ಕಲ್ಲು ಇಳಿಸಿ.
ಎಲ್ಲ ಈ ಇಟ್ಟಿಗೆ ನೋಡಿ, ಚಿಕ್ಕ ಇಟ್ಟಿಗೆಗಳು, ಹಳೆ ಕಾಲದ ಇಟ್ಟಿಗೆಗಳು ಇವೆಲ್ಲ. ಈ ಗಲ್ಲಿಲಿ ಹಿಂಗೇ ಹೋಗ್ಬೇಕು. ಮುನಿಸ್ವಾಮಿಗಳು ಕಷ್ಟ ಪಡ್ತಾ ಇದ್ದಾರೆ
ಇರ್ಲಿ
ನೋಡಿ. ಹಿಂಗೆ ಈ ಕಡೆ ತೋರಿಸ್ತೀನಿ ನಿಮ್ಗೆ. ಎಸ್ ನೋಡಿ, ಎಲ್ಲ ವೇಣಿ ಮಾಧವನ ದರ್ಶನಕ್ಕೆ ಬರ್ತಾ ಇರೋರು ಇವರೆಲ್ಲ. ಎಲ್ಲರೂ ವೇಣಿ ಮಾಧವನ ದರ್ಶನ.
जिससे भी पूछो पुलिस वाले से पूछो।
ಹೀಗೆ ಒಂದು ಕಾಲದಲ್ಲಿ ಇದೆಲ್ಲ ದೊಡ್ಡ ರಸ್ತೆಯಾಗಿತ್ತು ಅಂತ ಕಾಣುತ್ತೆ ನೋಡಿ. ಇದು ಯಾವುದೋ ಕಾಲದಲ್ಲಿ ಹೀಗಾಗಿದೆ. ದೊಡ್ಡ ಮರ, ಕೋಟೆ. ಇಲ್ಲಿ ಹೋದರೆ ದಶಾಶ್ವಮೇಧ ಘಾಟ್, ಬ್ರಹ್ಮ ಮೊದಲ ಬಾರಿಗೆ ಯಜ್ಞ ಮಾಡಿದಂತಹ ಸ್ಥಳ
विमला चौहान विमला चौहान
ಇದೇನೆ ದಶಾಶ್ವಮೇಧ ಘಾಟ್.
में आ जाए, यहाँ रंजीत आपकी प्रतीक्षा कर रहे हैं। सूरत छतरगढ़ शंकरगढ़ के रहने वाले सूरत सूरत छतरगढ़ शंकरगढ़ के रहने वाले आप भोले भट्ट के शिविर में आ जाए। यहाँ गोरी देवी
ಈಗ ಕುಂಭಮೇಳದ ಮಹಾನ್ ರಸ್ತೆಗೆ ಬಂದು ನಿಂತ್ಕೊಂಡಿದ್ದೀವಿ ನಾವು.
ब्यूटी कुमारी कटोटिया पटना की ब्यूटी कुमारी
ಇಲ್ಲಿ ನೋಡಿ, ಇದೆಲ್ಲ ಕುಂಭಮೇಳ ದಶಾಶ್ವಮೇಧ ಘಾಟದು.
आप भोले भट्ट कुमारी यहाँ बबीता कुमारी
ನೋಡಿದ್ರ ಇವರೆಲ್ಲ? ಅದು ದಶಾಶ್ವಮೇಧ ಘಾಟು ನೋಡಿ, ದಶಾಶ್ವಮೇಧ ಘಾಟು ಪಕ್ಕದಲ್ಲೇ ಗಂಗೆ. ಶ್ರೀಮತೇ ರಾಮಾನುಜಾಯ ನಮಃ.